Tgollahalli ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಲೋಕಾರ್ಪಣೆಗೊಳಿಸಿದ ಶಾಸಕಿ roopakala, ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಪರಿಶ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕರು. ಕೆಜಿಎಫ್ ತಾಲೂಕಿನ ಎರಡನೇ ಅತಿದೊಡ್ಡ ಗ್ರಾಮ ಪಂಚಾಯಿತಿಯಾಗಿರುವ Tgollahalli ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನ ಶಾಸಕಿ roopakala Shashidhar ಅವರು ಲೋಕಾರ್ಪಣೆಗೊಳಿಸಿ ಉದ್ಘಾಟನೆ ನೆರವೇರಿಸಿದರು. Tgollahalli ಗ್ರಾಮ ಪಂಚಾಯಿತಿ ಕಚೇರಿಯ ಹಾಲಿ ಕಟ್ಟಡದ ನವೀಕರಣ ಹಾಗೂ ನೂತನವಾಗಿ ಮೊದಲನೇ ಮಹಡಿಯ ಸಭಾಂಗಣವನ್ನ ಎನ್ಜಿಎನ್ಆರ್ಜಿ ಯೋಜನೆಯಲ್ಲಿ ಇಪ್ಪತ್ತು ಲಕ್ಷ ಹಾಗೂ ಹದಿನೈದನೇ ಹಣಕಾಸು ಅನುದಾನದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಸಭಾಂಗಣವನ್ನ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶಾಸಕರು, ಗ್ರಾಮ ಪಂಚಾಯಿತಿ ಕಚೇರಿಯನ್ನ ಬಹಳ ಸುಂದರವಾಗಿ ಶ್ರದ್ಧೆಯಿಂದ ನಿರ್ಮಾಣ ಮಾಡಲಾಗಿದೆ. ಅಷ್ಟೇ ಶ್ರದ್ಧೆಯಿಂದ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಸೂಚಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಕಚೇರಿಯು ಒಂದು ದೇಗುಲವಿದ್ದಂತೆ. ಸಾರ್ವಜನಿಕರು ತಮ್ಮ ಸಮಸ್ಯೆಗಳೊಂದಿಗೆ ಕಚೇರಿಗೆ ಬಂದಾಗ ಅಧಿಕಾರಿಗಳು ಹಾಗೂ ಸದಸ್ಯರು ಪರಿಹಾರ ಒದಗಿಸುವ ಕಾರ್ಯವನ್ನ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಪಂಚಾಯಿತಿಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಿರುವ ಅಧ್ಯಕ್ಷರು ayyapallimanjunath ಹಾಗೂ ಉಪಾಧ್ಯಕ್ಷರಾದ ತುಳಸಮ್ಮ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರ ಪರಿಶ್ರಮಕ್ಕೆ ಶಾಸಕಿ roopakala Shashidhar ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಅಧ್ಯಕ್ಷರು ಮಂಜುನಾಥ್, ಪಂಚಾಯಿತಿ ಕಟ್ಟಡ ನವೀಕರಣ ಮತ್ತು ಸಭಾಂಗಣ ನಿರ್ಮಾಣ ಕಾಮಗಾರಿಯು ಕೇವಲ ಮೂರೇ ತಿಂಗಳಲ್ಲಿ ಪೂರ್ಣಗೊಂಡಿದ್ದು, ಇದಕ್ಕೆ ಸಹಕಾರ ನೀಡಿದ ಪಿಡಿಒ ಶ್ರೀನಿವಾಸ ಮೂರ್ತಿ, ಇಂಜಿನಿಯರ್ ವಿಷ್ಣು, ಗುತ್ತಿಗೆದಾರರು ಮತ್ತು ಪಕ್ಷಭೇದ ಮರೆತು ಕೈಜೋಡಿಸಿದ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸಿದರು. ಇನ್ನು ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಮುಖಂಡರು ಭಾಗವಹಿಸಿ Tgollahalli ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸದಸ್ಯರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿಯ ಸಿಬ್ಬಂದಿ ವರ್ಗ, ಜಲಗಾರರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
Tgollahalli ಗ್ರಾಮ ಪಂಚಾಯತಿಗೆ ಮುಖ್ಯ ಮಾತಾಡಬೇಕ ಮಾತಾಡಿದ್ರು. ಪಂಚಾಯತಿ ಉದ್ಘಾಟನೆ ಇದ್ದಕ್ಕೂ ಇತ್ತು. ಅದೇ ನಾವು ಪಂಚಾಯತಿ ಯಾವ ಡೇಟ್ ಬೇಕಂದ ಮೇಡಮ್ ಹತ್ರ ಹೋಗಿದ್ದು, ಹನ್ನೆರಡು ತಾರೀಕು ಡೇಟ್ ಕೊಟ್ಟಿದ್ರು. ಆದ್ರೂ ಇವತ್ತು ಸೆಕ್ಷನ್ ಇತ್ತು. ಸೆಕ್ಷನ್ ಇದ್ರೂ Tgollahalli ಗ್ರಾಮ ಪಂಚಾಯತ್ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಮೇಡಮ್ಗೆ K G F K G F taluk Roopasesha ಮೇಡಮ್ಗೆ ಧನ್ಯವಾದಗಳು ಹೇಳ್ತೀನಿ. ಇನ್ನ ಇನ್ನ ನಾ ಬೇರೆ ಬೇರೆ ಸೆಕ್ಷನ್ ಇತ್ತು, ಇದ್ರೂ Tgollahalli ಗ್ರಾಮ ಪಂಚಾಯತ್ ಇವತ್ತು ಕಟ್ಟಡ ಉದ್ಘಾಟನೆ ಒಂದು ಬಂದಿದ್ದಕ್ಕೆ ಮೇಡಮ್ಗೆ ಶಾಸ್ತ್ರಿ K G F M L A ಅವರಿಗೆ, ರೂಪಾ ಎಮ್ ಎಲ್ ಎ ಅವರಿಗೆ ಧನ್ಯವಾದಗಳು ಹೇಳ್ತೀನಿ.
ಪಂಚಾಯತ್ ಬಂದು ಪಂಚಾಯತಿಯಲ್ಲಿ ಒಂದು ಹಾಫ್ ಅನ್ ಅವರ್ ಮೇಡಮ್ ಇದ್ರು. ಹಾಫ್ ಅನ್ ಅವರ್ ಎಲ್ಲ ಮಾತಾಡಿ ಪಂಚಾಯತ್ ಎನ್ ಆರ್ ಜಿ ಪಂಚಾಯತಿಯಲ್ಲಿ ತುಂಬ ಚೆನ್ನಾಗಿ ಕಟ್ಟಿದ್ದೀರಾ ಬಿಲ್ಡಿಂಗು, ಖುಷಿ ಆಗ್ತಾ ಇದೆ ನನಗೆ. ಇದೇ ರೀತಿಯಾಗಿ ಜನಗಳು ರೈತರಿಗೂ ಸಹಾಯ ಮಾಡಿ ಪಂಚಾಯತಿ ಬಂದರೆ ಬಿಲ್ಡಿಂಗ್ ಹೆಂಗಿದೆ ಹಂಗೆ ರೈತರು ನೋಡ್ಕೋಬೇಕು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ಮೇಡಮ್, ಧನ್ಯವಾದಗಳು ಹೇಳಿ. Tgollahalli ಗ್ರಾಮ ಪಂಚಾಯತಿ, K G F taluk, Kolar. Tgollahalli ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಸುಮಾರು ಒಂದು ನಾಲ್ಕು ವರ್ಷ ಆಗೋಯಿತು. ನಾಲ್ಕು ವರ್ಷ ಹಾಕಿ ಫಸ್ಟು ಈಗ ಪಂಚಾಯತಿಯಲ್ಲಿ ಪವಿತ್ರ ಪವಿತ್ರ ಗೋಪಾಲ್ ಮತ್ತು ಶ್ರೀರಾಮಪ್ಪ ಅಧ್ಯ ಉಪಾಧ್ಯಕ್ಷರು ಅಧ್ಯಕ್ಷರಾಗಿದ್ದರು. ಆ ಥರ ಹಂಗೆ ನಾವು ಎಲ್ಲ ಸದಸ್ಯರು ಇಪ್ಪತ್ತಾರು ಸದಸ್ಯರು ಒಗ್ಗೂಟಾಗಿ ನಾವು ಪಕ್ಷ ಯಾವುದೇ ಇರಲಿ, ಬೇರೆ ಕಡೆ ಪಕ್ಷ ಬರ್ತಾ ಎಲೆಕ್ಷನ್ ಪಂಚಾಯತಿ ಒಳಗಡೆ ಬಂದ್ಬಿಟ್ರೆ ನಾವು ಅಣ್ಣ ತಮ್ಮಂದಿರಂಗೆ ಯಾವ ಕೆಲಸ ಆಗಲಿ ಯಾವುದೇ ಆಗಲಿ ನಾವು ಅವ್ರಿಗೆ ಮಾಡಬಾರ್ದು ಇವ್ರಿಗೆ ಮಾಡಬಾರ್ದು ಯಾವುದೂ ಇಲ್ಲ. ಯಾವ ಸಿರೆಂಡ್ ಆಗಲಿ ಯಾವ್ದನ್ನು ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿದ್ದೀವಿ. ನಾನು ಏನಂದ್ರೆ ಕೆಲವೊಂದು ಇಂಥ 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 ಸದಸ್ಯರು ಸಿಗ್ಬೇಕಂದ್ರೆ ಅದೃಷ್ಟ ದೇವರಾಣೆ. ಬೇರೆ ಪಂಚಾಯತಿಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ಒಂದು ಪಂಚ ಒಂದು ಪಂಚಾಯತಿ ಹೆಸರು ಬೇಡ, ಈ ಪಂಚಾಯತ್ ಮೂರ್ನಾಲ್ಕು ಮೀಟಿಂಗೇ ಕ್ಯಾನ್ಸಲ್ ಆಗ್ತಾ ಇತ್ತು. ನನ್ನ ಅದೃಷ್ಟ ನಮ್ಮ ಅವರದ್ದು ನಮ್ಮ ಸದಸ್ಯರು ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ನಾಲ್ಕು ವರ್ಷ ಆಗಿದೆ, ನಾಲ್ಕು ವರ್ಷದಿಂದ ಒಂದು ಮೀಟಿಂಗ್ ಕ್ಯಾನ್ಸಲ್ ಇಲ್ಲ. ಬೇರೆ ಕಡೆ ಏನೋ ರಾಜಕೀಯ ಪಂಚಾಯತ್ ಒಳಗಡೆ ಬಂದ್ಬಿಡ್ತಾರೆ ನಮ್ಮ ಸದಸ್ಯರು ಎಲ್ಲ ಏನು ಕೆಲಸ ಇದ್ರೆ ಡೈರೆಕ್ಟ್ ಕೇಳ್ತಾರೆ, ಒಂದು ಮೀಟಿಂಗ್ ಕ್ಯಾನ್ಸಲ್ ಇಲ್ಲ. ತುಂಬ ಗೌರವವಾಗಿ ನಡ್ಕೊಂಡು ಹೋಗ್ತಾರೆ. ನಮ್ಮ ಆರು ವರ್ಷ ಆಗಿದೆ ನಮ್ಮ ಅಧಿಕಾರಿ ಅವರು ಅಭಿವೃದ್ಧಿ ಶ್ರೀನಿವಾಸ ಮೂರ್ತಿ ಬಂದಿದ್ದಾರೆ. ಅವರು ಯಾರು ಯಾರಿಗೆ ಯಾವ ಮಾತು ಹೇಳಬೇಕು, ಹೆಂಗ್ ಸಾಲ ಮಾಡಬೇಕು, ಯಾರು ಕೋಪದಿಂದ ಬರ್ತಾರೆ, ಕಷ್ಟ ಅಷ್ಟು ಸಾಲ ಮಾಡ್ಕೊಂಡು ಈ ಪಂಚಾಯತ್ ಆರು ವರ್ಷದಿಂದ ಜಗಳ ಏನಿಲ್ಲ, ನೀಟಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಅದೇ ಅದೇ ರೀತಿ ಸಭೆ ಕರೆದುವಾಗ ಎರಡೂವರೆ ವರ್ಷ ಆಗೋಯ್ತು. ಮತ್ತೆ ಎರಡು ವರ್ಷ ಮುಂಚೆ ನಾವು ಅಧ್ಯಕ್ಷರಾದವು. ಅಧ್ಯಕ್ಷರೆಲ್ಲ ಮೂರು ಮೀಟಿಂಗ್ ಆಯ್ತು. ಮೂರು ಮೀಟಿಂಗಲ್ಲಿ ಚರ್ಚೆ ನಡೀತು. ನಡೀದೆ ಅಂದ್ರೆ ಈ ಕೆಳಗಡೆ ಮೀಟಿಂಗ್ ಮೀಟಿಂಗ್ ಇದ್ರೆ ಪಬ್ಲಿಕ್ ಎಲ್ಲ ಬಂದು ಬಂದು ಬಾಗಿಲು ತೆಗಿತಾ ಇದ್ರು. ಅವಾಗ ಹಿಂಗೆ ಸದಸ್ಯರೆಲ್ಲ ಇದ್ದಾನೆ, ಅಣ್ಣ ಇಲ್ಲ ಅಣ್ಣ ಮೇಲ್ಗಡೆ ಏನಾಗ್ಲಿ ಸರ್, ಇಲ್ಲ ಸರ್ ಬಿಲ್ಡಿಂಗ್ ಕಟ್ಟುವಾಗ ಅವಾಗ ಎಲ್ಲ ಸೇರಿ ನೋಡಿದ್ವು. ಎನ್ ಆರ್ ಜಿಯಲ್ಲಿ ಇಪ್ಪತ್ತು ಲಕ್ಷ ಇದೆ, ರಾಜೀವ್ ಗಾಂಧಿಯಲ್ಲಿ ಅದು ಕ್ಯಾನ್ಸಲ್ ಇಲ್ಲ. ಇಪ್ಪತ್ತು ಲಕ್ಷಕ್ಕೆ ಪ್ಲಾನ್ ಮಾಡಿಸಿ ನಮ್ಮ ವಿಷ್ಣು ಇಂಜಿನಿಯರ್ ಸರ್ ಇದ್ರು, ಅವ್ರನ್ನ ಕರೆದು ಹೆಂಗಪ್ಪ ಅಣ್ಣ ನಾನು ಇರ್ತೀನಿ ಮಾಡಿ ಅಂದ್ರು. ಆ ಪ್ಲಾನ್ ಆಗಿ ಪ್ಲಾನ್ ಆದ್ಮೇಲೆ ಡಿ ಸಿ ಸರ್ಕಾರ ಇವು ಆಗಲಿ ಮತ್ತೆ ಡಿ ಸರ್ಕಾರ ಇದೆ D C office A D A D madam ಆಗಲಿ ಟಿ ಸಿ ಆಗಲಿ ಪಾಪ ಎಷ್ಟು ಬೇಗ ಪ್ಲಾನ್ ಮಾಡಿಕೊಟ್ರು. ಆ ಪ್ಲಾನಲ್ಲಿ ಪ್ಲಾನ್ ಮಾಡಿ ಹತ್ತು ದಿನ ಆಯಿತು. ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಪಂಚಾಯತ್ ಶುರುವಾಯಿತು ಬಿಲ್ಡಿಂಗು. ಬಿಲ್ಡಿಂಗ್ ಕಟ್ಟ ಮೇಲೆ ಮೂರು ತಿಂಗಳಿಗೆ ಬಿಲ್ಡಿಂಗ್ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ ನಮ್ಮ ಸದಸ್ಯರು. ಗೋ ಕಂಟ್ರಾಕ್ಟ್ರು ಸೋಬು ಇದ್ದಾರೆ. ಆದ್ರೂ ನಮ್ಮ ಸದಸ್ಯರು ಗೋಪಿದ್ದಾರೆ, ಅವ್ರ ಲೆಕ್ಕದಲ್ಲಿ ಮೂರು ತಿಂಗಳು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಮೂರು ತಿಂಗಳಲ್ಲಿ ಇದಕ್ಕಾಗಿರೋದು ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಆಗಿದೆ ಖರ್ಚು. ಎನ್ ಆರ್ ಜಿಯಲ್ಲಿ ಇಪ್ಪತ್ತು ಲಕ್ಷ, ಫಿಫ್ಟಿ ಪರ್ಸೆಂಟ್ ಐದು ಲಕ್ಷ. ಅದರಲ್ಲಿ ಇವಾಗ ಪೇಮೆಂಟ್ ಆಗಿರೋದು ಹತ್ತೇ ಲಕ್ಷ. N M N M R ಅದೇ ಒಂದೆಂಟು, ಅದೇ ಎಲ್ಲ ಹತ್ತು ಲಕ್ಷ ಆಗಿದೆ. ಇನ್ನು ಮಿಕ್ಕಿದ್ದೆಲ್ಲ ಆಗಿಲ್ಲ. ಆದ್ರೂ ಮೂರು ತಿಂಗಳು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಗೋಪಿಗೆ ಅವ್ರಿಗೆ ಕಾಂಟ್ರಾಕ್ಟರ್ಗೆ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಗೌರವಂತ ವಾಟರ್ ಮ್ಯಾನ್ಗಳು ಮತ್ತು ಸಿಬ್ಬಂದಿಗಳು, ನನಗೆ ಏನೇ ಹೇಳಲಿ ನಾನು ನಮ್ಮ ಸಿಬ್ಬಂದಿಗಳು ವಾಟರ್ ಮ್ಯಾನ್ಗಳು ನನಗೆ ಅಡ್ಡ ಇಲ್ಲ. ವಾರದಿಂದ ಪಾಪ ಸಿಬ್ಬಂದಿಗಳು ವಾಟರ್ ಮ್ಯಾನ್ಗಳೆಲ್ಲ ಪಂಚಾಯತ್ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅವ್ರಿಗೂ ಮುಖ್ಯವಾಗಿ ಧನ್ಯವಾದಗಳು ಹೇಳ್ತೀನಿ. ಇಷ್ಟು ಕ್ಲೀನ್ ಮಾಡ್ಬೇಕಂದ್ರೆ ಅಲ್ಲಿ ಎಷ್ಟು ಸಿಲಿಂಡರ್ ಕ್ಲೀನ್ ಇತ್ತು ಗೊತ್ತಾ? ನಾನು ರೋಪ್ ಆದ್ರೂ ಪಾಪ ನಮ್ಮ ಸಿಬ್ಬಂದಿ ನಮ್ಮ ವಾಟರ್ ಮ್ಯಾನ್ಗಳು ಬಂದು ವಾರದಿಂದ ಕಷ್ಟಪಡ್ದಾರ, ಅವ್ರಿಗೂ ವಿಶೇಷವಾಗಿ ಸುವರ್ಣ ಹೇಳ್ತೀನಿ. ಅದಕ್ಕೆ ನಮ್ಮ ಗೌರವಂತ ಸದಸ್ಯರು, ಉಪಾಧ್ಯಕ್ಷರು, ಮತ್ತೆ ಉಪಾಧ್ಯಕ್ಷರು, ಅಧ್ಯಕ್ಷರು ಅಧ್ಯಕ್ಷರು ಮತ್ತೆ ಸಿಬ್ಬಂದಿ ಎಲ್ಲರಿಗೂ, ಮತ್ತೆ ನಮ್ಮ ಹದಿನಾರು ಪಂಚಾಯತಿಗಳಲ್ಲಿ ಪಿ ಡಿ ಒ ಮತ್ತೆ ಅಧ್ಯಕ್ಷರು ಬಂದಿದ್ರು, ಮತ್ತೆ ನಮ್ಮ ಗ್ರಾಮಸ್ಥರ ಮುಖಂಡರು ಬಂದಿದ್ರು. ಎಲ್ಲರಿಗೂ ಸು ಶುಭ ಕೋರ್ತೀನಿ, ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಅದೇ ರೀತಿಯಾಗಿ ಇನ್ನ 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 ನಾವು ಏನೇನು ಮಾಡಬೇಕು ನಮ್ಮ ಪಂಚಾಯತಿಗಳಲ್ಲಿ ಸಿರಿಂಡಿ ಆಗಲಿ ಮತ್ತೆ ರೈಲ್ ಲೇಟ್ ಆಗಲಿ. ಇವಾಗ ಶಂಕರನ್ ಹೇಳಿದಂಗೆ ಖಾತೆದು ಖಾತೆದು ಅಂದ್ರೆ ನಮ್ಮ ಪಂಚಾಯತಿ ಒಂದೇ ಇಲ್ಲ, ಎಲ್ಲ ಖಾತೆ ಖಾತಾ ಪ್ರಾಬ್ಲಮ್ ಇದೆ. ನಾವು ಡಿ ಸಿ ಆಫೀಸಲ್ಲಿ ಕೇಳಿದ್ದೀವಿ, ಮತ್ತೆ ಸಿ ಸಿ ಒ ಆಫೀಸ್ ಮೊನ್ನೆ ಸಿ ಅವರು ಬಂದು ಸರ್ ಬಂದಿದ್ರು, ಅವ್ರನ್ನೂ ಕೇಳಿದ್ವು. ಕರೆಂಟ್ ಬಿಲ್ಲು ಆಗ್ತಾ ಇಲ್ಲ, ಕ ಈ ಸೊತ್ತು ಆದ್ರೂ ಕರೆಂಟ್ ಬಿಲ್ ಅಂದ್ರೆ ಲೋನ್ ಆಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ನಮ್ಮ ಪೀಡೆ ಹಿಂದೆ ಆಗಿದ್ದಾರೆ, ಅದನ್ನು ನಮ್ಮ ಶಂಕರಣ್ಣ ಆದಾಗ ರೆಡಿ ಮಾಡ್ತೀವಿ. ಇದು ಇವಾಗ ಇಪ್ಪತ್ತಾರು ಸಲ ಇದ್ದಾರೆ, ಇಪ್ಪತ್ತಾರು ಸಾವಿರ. ಮತ್ತೆ ಆ ಓಂ ಶಕ್ತಿ ಆ ಓಂ ಶಕ್ತಿನ ಕೇಳ್ಕೊಂತೀನಿ. ಮತ್ತೆ ಅವರೇ ಮತ್ತೆ ಗದ್ದು ಬರಲಿ. ಟೀಮ್ ಚೆನ್ನಾಗಿದೆ, ಚೆನ್ನಾಗಿ ಗಲಾಟೆ ಇಲ್ಲ, ಪಂಚಾಯತಿ ನೆಮ್ಮದಿಯಾಗಿ ನಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಧನ್ಯವಾದಗಳು. ನಾವು ಮಾತಾಡೋಕ್ಕೆ ಧನ್ಯವಾದಗಳು.
ಗ್ರಾಮ ಪಂಚಾಯಿತಿ ಕಟ್ಟಡ ತುಂಬ ದಿವಸಗಳಿಂದ ಕನಸು ಇವತ್ತು ನನಸಾಗಿದೆ. ಆದ್ದರಿಂದ ಇಪ್ಪತ್ತಾರು ಜನ ಮೆಂಬರ್ಗಳು ಒಮ್ಮತವಾಗಿ ಒಂದೇ ತಾಯಿ ಮಕ್ಕಳಂಗೆ ದುಡಿದು ಇಲ್ಲಿ ಒಟ್ಟಿಗೆ ಇದ್ದು ಯಾರೂ ಭೇದ ಭಾವ ಇಲ್ಲದೆ ಒಮ್ಮತವಾಗಿ ಕೈ ಜೋಡಿಸಿ ನಾವು ಮೇಲೆ ಒಂದು ಬಿಲ್ಡಿಂಗ್ ಕಟ್ಟಲೇಬೇಕು, ಮೀಟಿಂಗ್ ಹಾಲ್ ಮಾಡಲೇಬೇಕು ಅಂತೇಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಎಲ್ಲರನ್ನೂ ಕುಳ್ಳಿಸ್ಕೊಂಡು ಎಲ್ಲ ವಿಚಾರ ಮಾಡಿ ಆಯಿತು ಅಂತ ಒಪ್ಕೊಂಡು ಇವತ್ತು ನಮ್ಮ ಕನಸು ಎಷ್ಟೋ ವರ್ಷದ ಕನಸು ಇವತ್ತು ನನಸಾಗಿದೆ. ಭಾರಿ ಖುಷಿ ಆಗ್ತದೆ ನಮಗೆ. ಇವತ್ತು ನಮ್ಮ ಎಮ್ ಎಲ್ ಎ ಮೇಡಮ್ ಬಂದಿದ್ದರು, ಅವರು ತುಂಬ ಖುಷಿ ಆಯಿತು.
ನೀಟಾಗಿ ಮಾಡಿದ್ದೀರಿ, ಚೆನ್ನಾಗಿದೆ, ಇದೇ ಪ್ರಕಾರ ಹಿಂಗೇ ಇರಿ ಯಾವತ್ತ ಎಲ್ರೂ ಅಂತ ಹೇಳಿ ತುಂಬ ಹೊಗಳಿದ್ರು ಮೇಡಮ್ ಅವರು. ನಿಮ್ಗೆ ಏನು ಬೇಕು ಕೇಳಿ ಕೊಡ್ತೀನಿ ಅಂದರು. ಅದೇ ಪ್ರಕಾರ ಎಲ್ಲರ ಹತ್ರನೂ ಹೋದ್ರೆ ಎಲ್ಲರೂ ಇದೇ ಮಾತು ಹೇಳಿದ್ದಾರೆ, ಏನಂತ, ನಮ್ಮ ಸಹಾಯ ನಿಮ್ಗೆ ಏನು ಬೇಕೋ ಕೇಳಿ ನಾವು ಮಾಡ್ಕೊಡ್ತೀರಿ, ಚೆನ್ನಾಗಿದೆ ನಿಮ್ಮ ಆಫೀಸು ಅಂತೇಳಿ. ಈಗ ಬೆಳಗಿಂದ ಬಂದಂಥ ಪಿ ಡಿ ಒಸು, ಆಫೀಸರ್ಸು ಎಲ್ಲ ನಮ್ಮ ಗ್ರಾಮಗಳಲ್ಲಿದ್ದಂಥ ಹಿರಿಯರು, ಮುಖಂಡರು ಎಲ್ಲರೂ ನೋಡಿ ಖುಷಿ ಬಿದ್ದಿದ್ದಾರೆ. ಅದು ನಮ್ಮ ಮಂಜುಗೆ ಹೇಳಿದ್ವಿ, ಏನೇ ಆಗಲಿ ಈ ಬಿಲ್ಡಿಂಗ್ ಕಟ್ಟಲೇಬೇಕು ಅಂತೇಳಿ. ಅದರಲ್ಲಿ ನಮ್ಮ ಶ್ರಮೆ, ನಮ್ಮ ಕಾಂಟ್ರಾಕ್ಟ್ ಗೋಪಿ ಮನೆ ಕೆಲಸ ಬಿಟ್ಟು ಮನೆ ಕಟ್ಟುವಾಗ ಕೂಡ ಅವ್ನು ಇಷ್ಟು ಮಟ್ಟಕ್ಕೆ ಮನೆ ಹತ್ರ ನಿಂತಿಲ್ಲ, ಕಟ್ತಾರೆ ಬಿಡಿ ಅಂದ್ಕೊಂಡು ಹೋಗ್ತಾ ಇದ್ದು. ಇಲ್ಲೇ ಟೆಂಟ್ ಹಾಕಿ ರಾತ್ರಿ ಹಗಲು ಟೆಂಟ್ ಹಾಕಿ ನೀಟಾಗಿ ಮಾ ಬಿಲ್ಡಿಂಗ್ ಕಟ್ಟಿದ್ದಾರೆ. ಯಾರೇ ಬಂದು ನೋಡಲಿ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ ಬಿಲ್ಡಿಂಗ್ನ. ನಮ್ಗೆ ಅಷ್ಟೇ ಸಾಕು. ನಾವು ಇಪ್ಪತ್ತಾರು ಜನ ಇನ್ನು ಕೇವಲ ಆರು ಏಳು ತಿಂಗಳಷ್ಟೇ ನಮ್ದು ಅವಧಿ ಮುಗಿದಿದೆ. ಐದು ವರ್ಷದಲ್ಲಿ ಒಂದು ದಿವಸ ನಾವು ಮುಖಕ್ಕೆ ಕಪ್ಪುಗ ಮಾಡ್ಕೊಂಡಿಲ್ಲ. ಇಪ್ಪತ್ತಾರು ಜನನು ನಗನಗುತ್ತಾ ನಾವು ಇಲ್ಲಿ ಇನ್ನ ಆರು ತಿಂಗಳು ಇಳಿದು ಹೋಗ್ತೀರಿ, ಇದೇ ಪ್ರಕಾರ ಹೋಗ್ತೀರಿ. ಈ ಮಂಜುನಾಥನ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ ಈಗ ಬಿಲ್ಡಿಂಗ್ ಆಗಿದೆ, ನಮ್ಗೆಲ್ರಿಗೂ ಖುಷಿ ಆಗ್ತದೆ.
ಇಪ್ಪತ್ತಾರು ಜನ ಸದಸ್ಯರಿದ್ದು ಎಲ್ಲರೂ ಒಂದೇ ಒಗ್ಗಟ್ಟಲ್ಲಿ ದುಡಿದು ಪಂಚಾಯತಿ ಆಫೀಸನ್ನು ಇಷ್ಟು ಮಾತ್ರ ನಮ್ಮ ಮಂಜಣ್ಣವರ ಅಧ್ಯಕ್ಷತೆಯಲ್ಲಿ ಆ, ಇಷ್ಟು ಮಾತ್ರ ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲ ಖುಷಿ ಬೀಳ್ತಾರೆ ಮೆಂಬರ್ಸು, ಊರಿನ ಗ್ರಾಮಸ್ಥರು ಎಲ್ಲ.
Tgollahalli ಗ್ರಾಮ ಪಂಚಾಯತಿ ಕಟ್ಟಡ ಉದ್ಘಾಟನೆ ಸಮಾರಂಭವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಈ ಒಂದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಎಲ್ಲ ಇಪ್ಪತ್ತಾರು ಜನ Tgollahalli ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತಾರು ಸದಸ್ಯರಿದ್ದಾರೆ. ಇಪ್ಪತ್ತಾರು ಜನ ಸದಸ್ಯರು ಒಗ್ಗಟ್ಟಿನಿಂದ ಯಾವುದೇ ಒಂದು ಪಕ್ಷ ಭೇದ ಮರೆತು ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಟೋಟಲ್ ಆಗಿ ಅಲ್ಲಿರೋ ಪಿ ಡಿ ಒ ಸಹಕಾರದಿಂದ ಹಿಡಿದು ಇ ಒ ಸಹಕಾರದಿಂದ ಎಲ್ಲರೂ ಈ ಒಂದು ಪಂಚಾಯತಿ ಮಾಡಬೇಕು ಅಂತ ಅನ್ಕೊಂಡ ಸಂದರ್ಭದಲ್ಲಿ ಎಸ್ಟಿಮೇಟ್ ಇದೆ, ನಾವು ಮಾಡ್ಕೋಬಹುದು ಅಂತ ಹೇಳಿದ್ರು. ಆದ್ರೆ ಎಸ್ಟಿಮೇಟ್ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅನ್ನೋದು ಇತ್ತು. ಇಲ್ಲಿ ಸೇವಾ ಕೇಂದ್ರ ಎಸ್ಟಿಮೇಟ್ ಬರೀ ಹದಿನಾರು ಲಕ್ಷಕ್ಕಿತ್ತು. ಅಂತ ಸಂದರ್ಭದಲ್ಲಿ ನಾವು ಮಾಡಬೇಕು ಎಸ್ಟಿಮೇಟು ಮತ್ತೆ ಪ್ಲಾನು ಅಪ್ರೂವಲ್ ಆಗಿರ್ಲಿಲ್ಲ. ಆ ಒಂದು ಟೈಮಲ್ಲಿ ನಾವು ಅಧ್ಯಕ್ಷ ಹತ್ರ ಡಿಸ್ಕಸ್ ಮಾಡಿ ಮತ್ತೆ ಶ್ರೀರಾಮಣ್ಣವ್ರ ಹತ್ರ ಮತ್ತೆ ಎಲ್ಲರ ಹತ್ರನೂ ಪಕ್ಷದಿಂದ ಯಾವುದೇ ಒಂದು ರೀತಿಯ ತೊಂದರೆ ಇಲ್ಲದೆ ಎಲ್ಲರೂ ಒಗ್ಗಟ್ಟಿಂದ ಮಾತಾಡ್ಕೊಂಡು ಇದನ್ನ ಪ್ಲಾನ್ ಮಾಡಿಸ್ಕೊಂಡ್ರೆ ಈಗ ರಾಜೀವ್ ಸೇವಾ ಕೇಂದ್ರ ನಿಲ್ಸ್ಬಿಟ್ಟಿದ್ದಾರೆ ಸರ್, ಈಗ ಇಲ್ಲ ಅಂದ್ರೆ ಬರೀ ಹದಿನಾರು ಲಕ್ಷದಲ್ಲಿ ಈ ಕಟ್ಟಡ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅಂತ ಸಂದರ್ಭದಲ್ಲಿ ನಾವು ಅಧ್ಯಕ್ಷರು ಮತ್ತೆ ಇವ್ರ ಸದಸ್ಯರು ಎಲ್ಲರೂ ಸೇರ್ಕೊಂಡು ಈ ಒಂದು ಇದನ್ನ ತಗೊಂಬರೋ ಪ್ಲಾನ್ ತಗೊಂಬರಬೇಕು ಅಂತ ಹೋದಾಗ ನಮ್ಗೆಲ್ಲ ಸರ್ಕಾರದ ಮಟ್ಟದಲ್ಲಿ ಅಧಿಕಾರಿಗಳು ಆಫೀಸಲ್ಲಿ ಇರ್ಬೋದು, ಕೆ ಜಿ ತಾಲೂಕು ಆಫೀಸಲ್ಲಿ ಇರ್ಬೋದು, ಎಲ್ಲರೂ ಸಹಕಾರ ಕೊಟ್ಟು ಬರೀ ಒಂದೇ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಪ್ಲಾನ್ ಅಪ್ರೂವಲ್ ಮಾಡಿಕೊಟ್ಟು ನೀವು ಕೆಲಸ ಶುರು ಮಾಡಿ ಟೆಂಡರ್ ಆಮೇಲೆ ಮಾಡ್ಕೊಳ್ಳೋಣ, ಆದ್ರೂ ಕೂಡ ನಾವು ಕೆಲಸ ಶುರು ಮಾಡಿದ್ರು. ಆ ಒಂದು ಮೇಲೆ ಅಧ್ಯಕ್ಷ ಒಂದು ಅದನ್ನ ಇದ್ರ ಮೇಲೆ ಮತ್ತು ಪಿ ಡಿ ಒ ಒಂದು ಧೈರ್ಯದ ಮೇಲೆ ನಾವು ಕೆಲಸನ ಯಾರು ಮಾಡಬೇಕು ಏನು ಅಂತ ಡಿಸ್ಕಸ್ ಮಾಡಿ ಅಧ್ಯಕ್ಷರ ಮಾಡೋ ಥರ ಹೇಳಿದ್ರು. ಅಧ್ಯಕ್ಷರು ಇದ್ಕೊಂಡು ಆಯ್ತು ಗೋಪಿ ಮಾಡೋಣ ಎಲ್ರು ಅಂತೇಳಿ ಒಗ್ಗಟ್ಟಾಗಿ ಅಧ್ಯಕ್ಷ ಒಂದು ಅಧ್ಯಕ್ಷತೆಯಲ್ಲಿ ನಾವು ಈ ಕೆಲಸ ಶುರು ಮಾಡಿದ್ವಿ. ಕೆಲಸ ಶುರು ಮಾಡಿ ಇದು ಟೋಟಲ್ ಆಗಿ ಇಪ್ಪತ್ತು ಲಕ್ಷ ಎಸ್ಟಿಮೇಟ್ ಕಾಸ್ಟ್ ಇದೆ. ಪಂಚಾಯತಿ ಅಭಿವೃದ್ಧಿ ಇದು ಇಪ್ಪತ್ತು ಲಕ್ಷ ಎಸ್ಟಿಮೇಟ್ ಆಯ್ತು. ಅದರಲ್ಲಿ ಹದಿನಾಲ್ಕು ಲಕ್ಷ ಒಂಬತ್ತು ಸಾವಿರ ಸಪ್ಲೈ ಬಿಲ್ ಆಯ್ತು. ಎರಡು ಲಕ್ಷ ಮೂವತ್ತು ಸಾವಿರ ಮತ್ತೆ ಎರಡು ಲಕ್ಷ ಮೂವತ್ತು ಸಾವಿರ ಲೇಬರ್ ಕಾಸ್ಟು, ಟೋಟಲ್ ಆಗಿ ಇಪ್ಪತ್ತು ಲಕ್ಷ ಆಯ್ತು ಎಲ್ಲ ಹೋಗಿ ಸ್ವಲ್ಪ. ಮತ್ತೆ ಇಪ್ಪತ್ತು ಲಕ್ಷ ಬಿಲ್ಡಿಂಗ್ ಜೊತೆಗೆ ನಾವೆಲ್ಲ ಕಟ್ಟಡ ನಿರ್ವಹಿಸೋ ಸಂದರ್ಭದಲ್ಲಿ ಇದು ಏನಿದೆ ಗ್ಲಾಸ್ಗೆ ಇಂಟೀರಿಯರ್ ಎಲ್ಲ ಏನಿದೆಯೋ ಅದಕ್ಕೆಲ್ಲ ಮಾಡಬೇಕು ಅಂತ ಎಲ್ಲ ಡಿಸ್ಕಸ್ ಮಾಡೋ ಸಂದರ್ಭದಲ್ಲಿ ನಮ್ಮ ಶ್ರೀರಾಮಣ್ಣವ್ರು ಇರ್ಬೋದು, ಎಲ್ಲರೂ ಇದ್ಕೊಂಡು ಇಲ್ಲಪ್ಪ ನಮ್ಮ ಅಧ್ಯಕ್ಷರು ಎಲ್ಲರೂ ಉಪಾಧ್ಯಕ್ಷರು ಎಲ್ಲರೂ ಇಲ್ಲ ಅದೇನೇ ಆಗ್ಲಿ ನೀವು ಮಾಡು, ನಾವು ಅದಕ್ಕೆ ಏನ್ ಬೇಕೋ ನಿಮ್ಗೆ ಸಹಕಾರ ಕೊಡ್ತೀವಿ, ಅದು ಯಾವುದೇ ತರವಾಗಿ ಮಾಡ್ಬೇಕು ಚೆನ್ನಾಗಿ ಬರ್ಬೇಕು ಅಂತ ಒಂದು ಭರವಸೆ ಕೊಟ್ಟರು ನಮ್ಮ ಶ್ರೀರಾಮಣ್ಣ ಅಧ್ಯಕ್ಷರು ಎಲ್ಲರೂ. ಆ ಒಂದು ದೃಷ್ಟಿಯಲ್ಲಿ ನಾವು ಯಾವುದಕ್ಕೂ ಈಗ ಎನ್ ಆರ್ ಜಿ ದುಡ್ಡು ಎಷ್ಟು ಬರ್ತದೆ, ಏನ್ ಫಿಫ್ಟೀನ್ ಪರ್ಸೆಂಟ್ ದುಡ್ಡು ಎಷ್ಟು ಬರ್ತದೆ ಅನ್ನೋ ಒಂದು ಕ್ಯಾಲ್ಕುಲೇಟ್ಮೆಂಟ್ ಮಾಡ್ಕೊಳ್ಳಿಲ್ಲ. ನಮ್ಮ ಪಂಚಾಯತಿ ಅನ್ನೋ ಒಂದೇ ಒಂದು ದೃಷ್ಟಿ, ಎಲ್ಲರೂ ನಾನೊಬ್ಬ ಅಂತಲ್ಲ ಎಲ್ಲರೂ ಸಹಕಾರ ಕೊಟ್ಟರು ನಾವು ಮಾಡೋಣ ಅನ್ನೋದ್ರಲ್ಲಿ. ಅದಕ್ಕೆ ಈ ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಇವತ್ತು ನಿರ್ಮಾಣಕ್ಕೆ ಸಾಧ್ಯವಾಗಿದೆ. ಇದು ಟೋಟಲ್ ಆಗಿ ಬಂದು ಇಪ್ಪತ್ತೈದು ಲಕ್ಷ ಆಗುತ್ತೆ ಅಷ್ಟೇ, ಇಪ್ಪತ್ತೈದು ಲಕ್ಷ ಬರ್ತದೆ. ಎಲ್ಲ ಟೋಟಲ್ ಆಗಿ ನಮ್ಮ ಮುಂಜಾನೆಯವರೆಲ್ಲ ಇನ್ನೂ ಸ್ವಲ್ಪ ಹಳೆ ಕಟ್ಟಡ ನಾವು ರಿಪೇರಿ ಮಾಡಿದ್ವಿ. ಆ ರಿಪೇರಿ ಎಲ್ಲ ಯಾವ ತರ ಮಾಡಬೇಕು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಮಾಡ್ತೀವಿ. ಈ ಒಂದು ಏನ್ ಮೇಲೆ ಮೇಲ್ಛಾವಣಿ ಕಟ್ಟಡ ಮತ್ತೆ ಕೆಳಗಡೆನೂ ಸ್ವಲ್ಪ ರಿಪೇರಿ ಇತ್ತು, ಅದನ್ನೆಲ್ಲ ಮಾಡಿ ಅಧ್ಯಕ್ಷತೆ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಎಲ್ಲ ಈ ಪಂಚಾಯತಿಯಲ್ಲಿರುವಂತಹ ಎಲ್ಲಾ ಸಿಬ್ಬಂದಿ, ಈಗ ವಾಟರ್ ಮ್ಯಾನ್ಸ್ ಇಂದ ಎಲ್ಲರೂ ಸಹಕಾರ ಕೊಟ್ಟಿದ್ರು, ಪ್ರತಿಯೊಂದು ಸಹಕಾರ ಕೊಟ್ಟರು. ಮತ್ತೆ ಈ ಗ್ರಾಮ ಪಂಚಾಯತಿ ಕಟ್ಟಡದಲ್ಲಿ ಗ್ರಾಮ ಪಂಚಾಯತಿಯಿಂದ ಮೂರ್ ಸಾವಿರ ರೂಪಾಯಿ ಪೋಸ್ಟ್ ಆಫೀಸ್ಗೆ ಅಂತ ಕೊಡ್ತಾ ಇದ್ರು. ಅಧ್ಯಕ್ಷರು ಲಾಸ್ಟ್ ಇನ್ನೇನು ವಾರ ಹದಿನೈದು ದಿವಸ ಇದೆ ಅಂದಾಗ ಯಾಕೆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಮಾಡಿ ಇದು ಯಾಕೆ ಕೊಡ್ಬೇಕು ನಾವು ಮೂರ್ ಸಾವಿರ, ಒಂದು ನಮ್ಮದ್ರಲ್ಲೇ ಒಂದು ಹೆಂಗೋ ಜಾಗ ಇದೆ ಅದರಲ್ಲೇ ವಿಂಗಡಣೆ ಮಾಡ್ಬೇಕು ಅಂತ ಒಂದು ಮಾತು ಹೇಳಿದ್ರು. ಅದಕ್ಕೂ ಅವರು ಸಹಕಾರದಿಂದ ಅದನ್ನು ಮಾಡಿ ಪೋಸ್ಟ್ ಆಫೀಸ್ಗೆ ಅಂತ ಜಾಗ ಗುರುತಿಸ್ಕೊಟ್ಟಿದ್ದೀವಿ. ಟೋಟಲ್ ಆಗಿ ಈಗ ಪಂಚಾಯತಿ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ನಮ್ಮಲ್ಲಿರೋ ಒಗ್ಗಟ್ಟು ಅಂತ ಹೇಳೋದಕ್ಕೆ ನಾವ್ ಎರಡು ಮಾತು ಮಾತಾಡಲ್ಲ. ನಮ್ಮಲ್ಲಿ ಒಂದ್ ಸ್ವಲ್ಪ ಡಿಫ್ರೆನ್ಸಸ್ ಇತ್ತು ಮೊದಲಿತ್ತು, ಆದ್ರೆ ಈಗ ಯಾವ್ದು ಡಿಫ್ರೆನ್ಸಸ್ ಇಲ್ಲ, ಎಲ್ಲ ಒಗ್ಗಟ್ಟಿನಿಂದ ಇದೀವಿ. ಎಲ್ಲಾರು ಎಲ್ಲ ದೊಡ್ಡ ಗುಣ ನಾವಂತೂ ನೋಡ್ಲಿಲ್ಲ, ಏ ನಾನಿದ್ದೀನಿ ನೀವು ಮಾಡಯ್ಯ ಅನ್ನೋ ಒಂದು ಭರವಸೆ ಕೊಟ್ಟರು. ನಮ್ಮ ಅಧ್ಯಕ್ಷರು ಅದೇ ರೀತಿ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಮಾನ್ಯ ಶಾಸಕರು ಬಂದು ಇವತ್ತು ನಾವೆಲ್ಲರೂ ಪ್ರೋಟೋಕಾಲ್ ಮಾಡಿ ಎಲ್ಲರೂ ಹೋಗಿ ಎಲ್ಲರನ್ನೂ ಮೀಟ್ ಮಾಡಿದ್ವಿ. ಯಾರನ್ನೂ ಬಿಟ್ಟಿಲ್ಲ, ಎಂ ಎಲ್ ಸಿ ಇರ್ಬೋದು ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಈ ಒಂದು ಈ ಸೆಷನ್ ಇದೆ ಆದ್ರಿಂದ ನಾವು ಬರಕ್ ಆಗಲ್ಲ ಅಂತ ಒಂದು ಮಾತನ್ನು ಹೇಳಿದ್ರು. ಆದ್ರೂ ಸಹ ಎಲ್ಲ ಗೌರ್ಮೆಂಟ್ ಸರ್ಕಾರಿ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಕೊಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸರ್ಕಾರದೊಂದಿಗೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ. ಅದಕ್ಕೆ ನಾನು ನಮ್ಮ ಶ್ರೀರಾಮಣ್ಣ ಅವ್ರಿಗೆ, ಅಧ್ಯಕ್ಷರಿಗೆಲ್ಲರಿಗೂ ಈ ಮೂಲಕ ಅಭಿನಂದನೆ ತಿಳಿಸ್ತೇನೆ.
ನೂತನವಾಗಿ ನಿರ್ಮಿಸುವಂಥ ಕಮಿಟಿ ಹಾಲ್ ಅಂದರೆ ನಮ್ಮ ಎಲ್ಲ ಇಪ್ಪತ್ತಾರು ಸದಸ್ಯರಿಗೆ ಭಾಳ ಜಾಗ ಚಿಕ್ಕದಾಗಿತ್ತು. ಅಧ್ಯಕ್ಷರು ಇಪ್ಪತ್ತಾರು ಸದಸ್ಯರು ಸೇರಿ ನಮ್ಮ ಪಿ ಡಿ ಅವರು ಇಂಜಿನಿಯರ್ ಅವರ ಸಮ್ಮುಖದಲ್ಲಿ ಭಾಳ ಚೆನ್ನಾಗಿ ಬಿಲ್ಡಿಂಗು ಕೇವಲ ನಾಲ್ಕೈದು ದಿವಸದಲ್ಲಿ ನಿರ್ಮಾಣವಾಗಿದ್ದು ಈ ದಿನ ಉದ್ಘಾಟನೆ ಮಾಡಲಾಗಿದೆ. ಈ ದಿನವನ್ನು ನಾವು ಐದು ವರ್ಷದಲ್ಲಿ ಇದು ನಮಗೆ ಐದು ವರ್ಷದಲ್ಲಿ ಒಳ್ಳೆಯ ದಿನ ಅಂದರೆ ಈ ದಿನ. ಯಾಕೆಂದರೆ ಯಾವುದೇ ಒಂದು ತೀಟೆ ಇಲ್ದಿರ, ಯಾವುದೇ ಒಂದು ಇದಿಲ್ದಿರ ಬಿಲ್ಡಿಂಗು ಕಟ್ಟಿದ್ದಾರೆ ನಮ್ಮ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರು ಎಲ್ಲರೂ ಸೇರಿ. ಎಲ್ರಿಗೂ ನನ್ನ ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಈ ದಿವಸ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನಮ್ಮ ನಾಯಕಿ ಅಧಿವೇಶನ ಇದ್ರೂ ಅಧಿವೇಶನ ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ಆದೇಶ ಇದ್ರೂ ಸಿದ್ದರಾಮಯ್ಯನವರಿರ್ಬೋದು, ಡಿ ಕೆ ಶಿವಕುಮಾರ್ ಆದೇಶ ಇದೆ. ಎಲ್ಲ ನೂರ ಮೂವತ್ತಾರು ಮುನ್ನೂರ ಮೂವತ್ತೆಂಟು ಶಾಸಕರು, ಕಾಂಗ್ರೆಸ್ ಶಾಸಕರು ಹಾಜರಾಗಬೇಕಂತ ಒಂದು ಆಶೆ ಆದೇಶ ಇದ್ರೂ ಈ ದಿವಸ ಹತ್ತು ಗಂಟೆಗೆ ಮೇಡಮ್ ಅವರು ಟೈಮ್ ಹೇಳಿದ್ರು, ಒಂದು ಹತ್ತು ಗಂಟೆಗಿಂತ ಮೊದಲೇ ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸ್ಟಾಫು ಎಲ್ಲ ಪರವಾಗಿ ನಾನು ಮೇಡಮ್ ಅವ್ರಿಗೆ ಅಭಿನಂದನೆ ತಿಳಿಸಿ ತಿಳಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಇಪ್ಪತ್ತಾರು ಸದಸ್ಯರಿಗೂ ಮತ್ತೆ ಅವಕಾಶ ಸಿಕ್ಕಿದ್ರೆ ಗೆದ್ದು ಬರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಏಕೆಂದರೆ ಪಕ್ಷಪಾತ ನಾವು ಖುಷಿಯಾಗಿ ಸೈನ್ಯಗಳಾಗ್ತಾ ಇದ್ವಿ. ಇಲ್ಲಿ ಏನು ಅವ್ಯವಹಾರ ನಡೆದಿಲ್ಲ. ಮೊದಲಿದ್ದ ಅಧ್ಯಕ್ಷರು ಅಷ್ಟೇ, ಉಪಾಧ್ಯಕ್ಷರು ಅಷ್ಟೇ, ಈಗಿರೋ ಅಧ್ಯಕ್ಷರು ಅಷ್ಟೇ, ಉಪಾಧ್ಯಕ್ಷರು ಅಷ್ಟೇ. ಎಲ್ಲ ಸದಸ್ಯರನ್ನು ಯಾವ ಕೆಲಸ ಹೆಂಗ್ ಮಾಡಬೇಕು ಅಂತ ಸಲಹೆ ಕೊಡ್ದು, ಎಲ್ಲ ಇಪ್ಪತ್ತೈದು ಜನ ಸಲಹೆ ಕೊಡ್ದು ನಮ್ಮ ನಾವು ಮೊದಲಿಗೆ ಇವ್ರಿಗೆಲ್ರಿಗಿನ್ನ ಮೊದಲು ನಮ್ಮ ಪಿ ಡಿ ಒ ಸಾಹೇಬರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಇಂಥ ಪಿ ಡಿ ಒ ಇಡೀ ಕರ್ನಾಟಕದಲ್ಲಿ ಅಭಿವೃದ್ಧಿ ಅಧಿಕಾರಿ ಅಂದರೆ ಬೆಳಿಗ್ಗೆ ಹತ್ತು ಗಂಟೆ ಬೆಂಗಳೂರಿಂದ ಬಂದು ಸಾಯಂಕಾಲ ನಾಲ್ಕೂವರೆಯಲ್ಲಿ ಫೋನ್ ಮಾಡೋದು, ಸರ್ ಎಲ್ಲಿದೆ? ಪಂಚಾಯತಿನಲ್ಲಿದೆ ಸರ್. ಇಂಥ ಪಿ ಡಿ ಒ ದೇವ್ರ ಸತ್ವಾಗ್ಲೂ ಸಿಕ್ಕೋದಿಲ್ಲ. ಇವರು ನಿವೃತ್ತಿಯಾಗಿವರೆಗೂ ಇಲ್ಲೇ ಇರಬೇಕು ಅಂತ ನಮ್ಮ ಎಲ್ರದ್ದು ಮನವಿ ಇದೆ. ಏಕೆಂದರೆ ಇಂಥ ಪಿ ಡಿ ಒ ಕಳ್ಕೊಂಡ್ರೆ ಮತ್ತೆ ಇಂಥ ಪಿ ಡಿ ಒ ಸಿಕ್ಕಲ್ಲ. ಸ್ವಲ್ಪ ನಿಧಾನ ಮನುಷ್ಯ ಅಷ್ಟೇ, ನಿಧಾನ ಆದ್ರೂ ಕೆಲಸ ನೋಡಿ ಇಷ್ಟೊಂದು ಅಭಿವೃದ್ಧಿ ಕೆಲಸ ಆಗಿರೋದಂದ್ರೆ ಪಿ ಆರ್ ಡಿಯಿಂದ ನಾವು ಎಲ್ಲರೂ ಪಿ ಆರ್ ಡಿನಲ್ಲೂ ಕೆಲಸ ಮಾಡಿದ್ದೀವಿ, ಪಂಚಾಯತಿನಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ತಾಲೂಕಲ್ಲಿ ಹೈಯೆಸ್ಟು ಎನ್ ಎಮ್ ಆರ್ ತೆಗೆದಿರೋದಂದ್ರೆ ನಮ್ಮ ಪಂಚಾಯತಿ ಇದೆ. ಇಲ್ಲಿ ಯಾವುದೇ ಒಂದು ಬೋಗಸ್ ಕೆಲಸ ನಡೆದಿಲ್ಲ. ನಡೆಯೋಕ್ಕೆ ನಾವು ಮಾಡ್ತೀವಿ ಅಂದ್ರೆ ನಮ್ಮ ಪಿ ಡಿ ಒ ಸರ್ ಬಿಡಲ್ಲ. ಏನೇರು ಪರವಾಗಿಲ್ಲ, ಬಟ್ ಪಿ ಡಿ ಒ ನಾವು ಅಭಿನಂದಿಸಬೇಕು. ಇಂಥ ಪಿ ಡಿ ಒಗಳಿದ್ರೆ ಪಂಚಾಯತಿ ನೋಡಿ ಹಿಂಗೆ ಅಭಿವೃದ್ಧಿ ಆಗುತ್ತೆ. ನಾಲ್ಕೈದಲ್ಲಿ ತಿಂಗಳ ತಿಂಗಳಲ್ಲಿ ನಾವು ಬಿಲ್ಡಿಂಗ್ ಕಟ್ಟಬೇಕು ಅಂದ್ಕೊಂಡಿದ್ವಿ, ನಾವು ಕನ್ಸಲ್ಲಿ ಕೂಡ ಅಂದ್ಕೊಂಡಿಲ್ಲ. ನಮಗೇನು ನಮ್ದೊಂದು ಶಾಶ್ವತವಾದ ಅಂದರೆ ನೋಡ ಬೋರ್ಡು ಈ ಬಿಲ್ಡಿಂಗ್ ಇರೋವರೆಗೂ ಇರುತ್ತೆ. ನಮ್ಮ ಹೆಸರುಗಳೆಲ್ಲ ಇಪ್ಪತ್ತಾರು ಜನ ಹೆಸರುಗಳು ಇರುತ್ತೆ. ಮತ್ತೆ ನಾವು ನಾವು ನಾಲ್ಕೈದು ಸತಿ ಗೆದ್ರೂ ಅಷ್ಟೇ, ಹಿಂದೆ ಗೆದ್ದಿರೋ ಹೆಸರು ಯಾರ್ದು ಇಲ್ಲ. ಈ ಹೆಸರು ಪರ್ಮನೆಂಟ್. ಈ ಬಿಲ್ಡಿಂಗ್ ಎಷ್ಟು ದಿವಸ ಇರ್ತದೋ ಅಷ್ಟು ದಿವಸನೂ.